ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಕಲ ಜನ ಮತ್ತು ರಾಜವಶ್ಯ ಫಲವನ್ನು ನೀಡುವ 31ನೆಯ ಶ್ಲೋಕಕ್ಕೆ ಸ್ವಾಗತ. ಇಲ್ಲಿ ಶ್ರೀವಿದ್ಯಾ ರಹಸ್ಯವನ್ನು ಸೂಕ್ಷ್ಮವಾಗಿ ಹೇಳಲಾಗಿದೆ. 64 ಕಲೆಗಳನ್ನು ಮೀರಿದ ಮಹತ್ವ ಶ್ರೀವಿದ್ಯಾ ತಂತ್ರದ್ದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಾಗಿದೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಚತುಷಷ್ಟ್ಯಾ ತಂತ್ರೈಃ ಸಕಲಮತಿಸಂಧಾಯ ಭುವನಂ ಸ್ಥಿತಸತ್ಸತ್ಸಿದ್ಧಿಃ ಪ್ರಸವಪರತಂತ್ರೈಃ ಪಶುಪತಿ ಪುನಸ್ತ್ವನಿರ್ಬಂಧ ಅಖಿಲ ಪುರುಷಾರ್ಥೈಕಘಟನ ಸ್ವತಂತ್ರಂತೆ ತಂತ್ರಂ ಕ್ಷಿತಿತಲಮವಾತೀತ ರದಿದಂ.
ಹೇ ಭಗವತಿ, 64 ಬಗೆಯ ಸಿದ್ಧಿ ತಂತ್ರಗಳ ಮಹಿಮೆಯಿಂದ ಸಮಸ್ತ ಲೋಕವನ್ನು ಆಕರ್ಷಿಸಿದ ಶಿವನು ಮತ್ತೆ ನಿನ್ನ ಬಲೆಗೆ ಸಿಕ್ಕಿ ಸಕಲ ಪುರುಷಾರ್ಥಗಳನ್ನು ಕೊಡಬಲ್ಲ ಶ್ರೀವಿದ್ಯಾ ರಹಸ್ಯವನ್ನು ಭೂಲೋಕದಲ್ಲಿ ಪ್ರಚುರಪಡಿಸಿದನು. ಇಲ್ಲಿ ದೇವಿ ತತ್ವ ರಹಸ್ಯದ ಅದ್ಭುತ ಮಹಿಮೆಯನ್ನು ಸ್ತುತಿಸಲಾಗಿದೆ. ಈ ಶ್ಲೋಕವನ್ನು ಜಪಿಸಿ ಅದರಿಂದ ಫಲವನ್ನು ಪಡೆಯಲು ಅಪೇಕ್ಷಿಸುವವರು ಶ್ಲೋಕದ ಒಳ ಅರ್ಥವನ್ನು ಅರಿತಿದ್ದರೆ ಅರ್ಥಾನುಸಂಧಾನ ಮಾಡುವುದು ಸುಲಭವಾಗುತ್ತದೆ. ಈ ಕಾರಣದಿಂದ ಇದೇ ಶ್ಲೋಕದ ವಿಸ್ತಾರ ಪದಶಃ ಅರ್ಥವಿರುವ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ. ತಾವು ಆ ವಿಡಿಯೋವನ್ನು ಹತ್ತಾರು ಬಾರಿ ನೋಡುವ ಮೂಲಕ ಶ್ಲೋಕದ ಅರ್ಥವನ್ನು ಚೆನ್ನಾಗಿ ಮನದಟ್ಟು ಮಾಡಿಕೊಂಡು ಆ ಮೂಲಕ ಶ್ಲೋಕ ಜಪ ಮಾಡುವಾಗ ಅರ್ಥಾನುಸಂಧಾನ ಮಾಡುತ್ತಾ ಭಾವವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಶ್ಲೋಕ ಜಪವನ್ನು ಮಾಡಿದರೆ ಅದು ಇನ್ನಷ್ಟು ಪರಿಣಾಮಕಾರಿಯಾಗಿಯೂ ಫಲಕಾರಿಯಾಗಿಯೂ ಇರುವುದರಲ್ಲಿ ಸಂಶಯವಿಲ್ಲ. ಇನ್ನು ಈ ಯಂತ್ರವು ಅಲ್ಪ ಸ್ವಲ್ಪ ಬದಲಾವಣೆಗಳಿರುವ ಸ್ವಯಂ ಶ್ರೀಚಕ್ರವೇ ಆಗಿದೆ. ಇದನ್ನು ಬಂಗಾರದ ತಗಡಿನಲ್ಲಿ ಕೆತ್ತಿಸಿ ಪೂಜಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಜಪ ಸಂಖ್ಯೆ 1000 ಬಾರಿ. ಯಂತ್ರವನ್ನು ಕೈಯಲ್ಲಿ ಇರಿಸಿಕೊಂಡು ಶ್ಲೋಕವನ್ನು ಜಪಿಸಬೇಕು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಚಿನ್ನದ ತಗಡಿನಲ್ಲಿ ಯಂತ್ರವನ್ನು ಕೆತ್ತಿಸಿರಬೇಕು. ಯಂತ್ರವನ್ನು ಕೈಯಲ್ಲಿ ಇರಿಸಿಕೊಂಡು ಶ್ಲೋಕವನ್ನು ಜಪಿಸಬೇಕು. ಪೂಜೆಯ ಅವಧಿ 45 ದಿನಗಳು. ಪ್ರತಿನಿತ್ಯವೂ ಈ ಶ್ಲೋಕವನ್ನು 1000 ಬಾರಿ ಪುನರಾವರ್ತಿಸಬೇಕು.
ಈ ಶ್ಲೋಕ ಜಪಕ್ಕೆ ಪೂರ್ವದಲ್ಲಿ ಹೇಳಿಕೊಳ್ಳಬೇಕಾದ ಋಷಿ ಛಂದಸ್ಸು, ಕರನ್ಯಾಸ, ಅಂಗನ್ಯಾಸ, ಧ್ಯಾನ ಶ್ಲೋಕ, ಪಂಚೋಪಚಾರ ಈ ವಿಧಿಗಳಿಗೆ ಸಂಬಂಧಿಸಿದಂತೆ ಪೂಜಾ ವಿಧಿ ಎಂಬ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ನೋಡುವ ಮೂಲಕ ಅದನ್ನು ಬಳಸಿಕೊಂಡು ನಿಮ್ಮ ಜಪ ಸಾಧನೆಯನ್ನು ಇನ್ನಷ್ಟು ಪರಿಣಾಮಕಾರಿಯನ್ನಾಗಿ ಮಾಡಿಕೊಳ್ಳಬಹುದು. ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಪ್ರತಿನಿತ್ಯವೂ 1000 ಬಾರಿಯಂತೆ ಶ್ಲೋಕವನ್ನು 45 ದಿನಗಳು ಪ್ರತಿನಿತ್ಯವೂ 1000 ಬಾರಿ ಪುನರಾವರ್ತಿಸಬೇಕು. ಹಿರಿಯರು ನೈವೇದ್ಯವಾಗಿ ಹಾಲು ಮತ್ತು ಜೇನುತುಪ್ಪ ಇವುಗಳನ್ನು ಹೇಳಿರುತ್ತಾರೆ. ಪೂಜೆಯ ನಂತರ ಫಲಾಪೇಕ್ಷಿತರು ಇವುಗಳನ್ನು ಸೇವಿಸಬೇಕು. ಇನ್ನು ಫಲವಾಗಿ ಹಿರಿಯ ಸಾಧಕರು ರಾಜವಶ್ಯತೆ ಮತ್ತು ಸಕಲ ಜನ ವಶೀಕರಣ ಎಂದು ಹೇಳಿರುತ್ತಾರೆ. ವಶೀಕರಣ ವಿಚಾರಗಳು ಬಂದಾಗ ಎಚ್ಚರವಾಗಿರಬೇಕು. ಯಾವುದೇ ಕಾರಣಕ್ಕೂ ಲೋಕಕ್ಕೆ ಉಪಕಾರವಾಗದಿದ್ದರೂ ಯಾವುದೇ ನಮ್ಮ ಆಶಯ ತೀರಿಸಿಕೊಳ್ಳುವ ಸಲುವಾಗಿ ಅದು ಲೋಕಕಂಟಕವಾಗಬಾರದು. ಲೋಕಕಂಟಕವಾದರೆ ಅದರ ಪರಿಣಾಮವನ್ನು ನಾವೇ ಎದುರಿಸಬೇಕಾಗುತ್ತದೆ. ಈ ಸಂಬಂಧ ಫಲಾಪೇಕ್ಷೆ ಇರುವವರಿಗೆಂದೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಒಳಗೊಂಡ ಪ್ರತ್ಯೇಕ ವಿಡಿಯೋವೊಂದನ್ನು ಮಾಡಲಾಗಿದ್ದು, ಆ ವಿಡಿಯೋದ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತದೆ. ತಾವು ಅದನ್ನು ಒಂದೆರಡು ಬಾರಿ ನೋಡುವ ಮೂಲಕ ನಿಮ್ಮದೇ ಅಭಿಪ್ರಾಯವನ್ನು ರೂಢಿಸಿಕೊಂಡು ನಂತರ ಫಲಾಪೇಕ್ಷೆಯಿಂದ, ತೀವ್ರ ಆಕಾಂಕ್ಷೆಯಿಂದ ಈ ಶ್ಲೋಕ ಜಪ ಸಾಧನೆಯನ್ನು ಮಾಡಬಹುದು. ನಿಮ್ಮಲ್ಲಿ ಶ್ರದ್ಧೆ, ನಂಬಿಕೆ, ತಾಯಿಯಲ್ಲಿ ಆಳವಾದಂತಹ ನಂಬಿಕೆ ಇದ್ದಾಗ ಆ ನಂಬಿಕೆಯೇ ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡಿಕೊಡುತ್ತದೆ. ತಾಯಿಯಲ್ಲಿ ನಂಬಿಕೆ ಇರಲಿ, ಆಕೆ ನಿಮ್ಮ ಜೀವನವನ್ನು ಖಂಡಿತವಾಗಿಯೂ ಸುಧಾರಿಸುತ್ತಾಳೆ. All the best. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.